Bigg Boss ಮನೆಯಲ್ಲಿ ಹೊಸ ಆಟ ಶುರುವಾಗಿದೆ. ಕಾರ್ತಿಕ್ ಮಹೇಶ್ ಮನೆಗೆ ಬಂದು ನಿಮ್ಮ ನಿಮ್ಮ ಗೇಮ್ ಚೇಂಜ್ ಬಗ್ಗೆ ಹೇಳಿ ಎಂದಿದ್ದಕ್ಕೆ ಪ್ರತಿಯೊಬ್ಬರು ಒಂದೊಂದು ಕಾರಣವನ್ನ ಕೊಟ್ಟರು. ಗೌತಮಿ ಕೊಟ್ಟ ಕಾರಣ ಆಶ್ಚರ್ಯ ಎನಿಸಿತು. ಕ್ಯಾಪ್ಟನ್ ಆಗಿದ್ದೀನಿ, ಇಲ್ಲಿಂದಲೇ ನನ್ನ ಗೇಮ್ ಚೇಂಜ್ ಅನ್ನು ನೋಡಬಹುದು ಎಂದು ಹೇಳುತ್ತಾಳೆ. ಇದನ್ನ ಯಾರು ಗಂಭೀರವಾಗಿ ಪರಿಗಣಿಸಿರುವುದಿಲ್ಲ. ಮನೆಯಲ್ಲಿ ಐಶ್ವರ್ಯ ಮೈಕ್ ಧರಿಸದೇ ಇದ್ದಾಗ ಬೇರೆಯವರಂತೆ ಶಿಕ್ಷೆ ನೀಡಿದ್ದೆ. ಮನೆಯವರೆಲ್ಲರೂ ಚೈತ್ರ ಭಾಷಣವನ್ನ ಕೇಳುವಂತೆ ಮಾಡಿದ್ದಳು. Bigg boss ಮನೆಯಲ್ಲಿ ಗೌತಮಿ ಕ್ಯಾಪ್ಟನ್ಸ್ ಆಟದಲ್ಲಿ ಕೊಂಚ ಡಿಫರೆಂಟ್ ಆಗಿ ಆಡುತ್ತಿರುವ ಗೌತಮಿ ಮನೆಯ ಕೆಲಸವನ್ನ ಹಂಚುವಾಗಲೂ ಅಚ್ಚುಕಟ್ಟಾಗಿ ಹಂಚಿ ನಿಮ್ಮ ಜಗಳಕ್ಕೆ ನೀವೇ ಹೊಣೆ ಎಂಬಂತೆ ಬಿಟ್ಟಳು. ಧನ್ರಾಜ್ ಮತ್ತು ರಜತ್ ನಡುವೆ ಜಗಳ ಶುರುವಾದಾಗ ಇಬ್ಬರನ್ನ ಸಮಾಧಾನಪಡಿಸಿದ ಗೌತಮಿ ಬೇರೆ ಕ್ಯಾಪ್ಟನ್ಶಿಪ್ಗಿಂತಲೂ ಕೊಂಚ ಡಿಫರೆಂಟ್ ಅನಿಸಿದ್ದು ಸುಳ್ಳಲ್ಲ. ಇನ್ನು ಇದನ್ನ ಹೊರತುಪಡಿಸಿ ನೇರ ನಾಮಿನೇಷನ್ನಲ್ಲಿ ಗೌತಮಿ ಮೋಕ್ಷಿತಳನ್ನೇ ಆರಿಸಿಕೊಂಡು ಕ್ಯಾಪ್ಟನ್ಸಿ ಆಟವನ್ನ ಬಿಟ್ಟು ಕೊಟ್ಟಿದ್ದು ತಪ್ಪು ಎಂದು ಕಾರಣ ಕೊಟ್ಟಳು. ಮೋಕ್ಷಿತಳನ್ನ ಆಟಕ್ಕೆ ಆಯ್ಕೆ. ಇಂದಿನ ಸಂಚಿಕೆಯಲ್ಲಿ bigg boss ಮನೆಯವರನ್ನ ಎರಡು ತಂಡಗಳನ್ನಾಗಿ ಮಾಡಿದೆ. ಎರಡು ತಂಡದವರು bigg boss ಕೊಟ್ಟ ಪಾಯಿಂಟ್ಸ್ ಪ್ರಕಾರವೇ ಆಟಗಾರರನ್ನ ಆರಿಸಬೇಕಿತ್ತು. ಇದರಲ್ಲಿ ಗೌತಮಿ ಮೋಕ್ಷಿತಳನ್ನ ಆರಿಸಿಕೊಂಡಳು. ಆದ್ರೆ ಮೋಕ್ಷಿತ ಬಿಟ್ಟು ಬಂದ ಸ್ನೇಹದ ಗುಂಪನ್ನ ಯಾವುದೇ ಕಾರಣಕ್ಕೂ ಸೇರುವುದಿಲ್ಲ. ಆಟಕ್ಕಿಂತಲೂ ತನ್ನ ಸ್ವಾಭಿಮಾನವೇ ಹೆಚ್ಚು ಎಂದು ಹೇಳಿ ಹೊರಗುಳಿದರು. ಮೋಕ್ಷಿತ ಕಡಖಂಡಿತವಾಗಿ ಸ್ನೇಹಿತರೊಬ್ಬರನ್ನ ದೂರು ತಳ್ಳಿದ್ದು ಇನ್ಯಾವತ್ತೂ ಇಬ್ಬರೊಂದಿಗೆ ಬೆರೆಯುವುದಿಲ್ಲ ಎಂಬುದನ್ನ ಕಳೆದ ಒಂದು ವಾರದಿಂದ ಹೇಳುತ್ತಲೇ ಬಂದಿದ್ದಾಳೆ. ಗೆಳೆಯನನ್ನ ಆಟದಿಂದ ಹೊರಗಿಟ್ಟ ಗೌತಮಿ. ಇನ್ನ ಆಟದ ಬಗ್ಗೆ ಮಾತನಾಡುವಾಗ ಗೌತಮಿ ಮಾತುಗಳಿಗೆ ಮಂಜು ಪದೇ ಪದೇ ಅಡ್ಡ ಬರುತ್ತಿದ್ದರು. ಇದನ್ನ ಗಮನಿಸಿದ ಗೌತಮಿ ನೇರವಾಗಿ ಮುಲಾಜಿಲ್ಲದೆ ಗೆಳೆಯ ಮಂಜು ಅವರನ್ನ ಆಟದಿಂದ ಹೊರಗಿಟ್ಟರು. ಇದು ಮಂಜುಗೆ ಹರ್ಟ್ ಆಗಿದ್ದು ಮನೆಯ ಇತರ ಸದಸ್ಯರಿಗೆ ಆಶ್ಚರ್ಯವೂ ಆಗಿದೆ. ಮಂಜು ಈ ಬಗ್ಗೆ ಸ್ಪಷ್ಟನೆ ಕೇಳಿದಾಗ ನನ್ನ ಧ್ವನಿಗಿಂತಲೂ ನಿಮ್ಮ ಧ್ವನಿ ಜೋರಾಗಿದೆ, ನನ್ನ ಆಟವನ್ನ ಆಡಲು ಬಿಡಿ, ಪದೇ ಪದೇ ನಾನು ನಾನು ಎಂದು ಮುಂದೆ ಬರುತ್ತಿದ್ದೀರಾ ಎಂದು ಹೇಳುತ್ತಾಳೆ. ತನ್ನ ಆಟದ ಹೊಸ ವರ್ಷೆ ಶುರು. ಕ್ಯಾಪ್ಟನ್ ಆಗಿ ಹೊಸ ಆಟವನ್ನ ಶುರು ಮಾಡಿದ ಗೌತಮಿ ಅವರು bigg boss ಮನೆಯಲ್ಲಿ ಗೆಲುವುದು ಮುಖ್ಯ, ಸ್ನೇಹ ಏನಿದ್ದರೂ ಮನೆಯಿಂದ ಹೊರಗೆ ಇದೆ ಎಂಬುದನ್ನ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ನನ್ನ ಕ್ಯಾಪ್ಟನ್ಸಿನಲ್ಲಿ ನೀವು ನನ್ನನ್ನ ಲೀಡ್ ಮಾಡುವ ಅಗತ್ಯವಿಲ್ಲ, ನಾನು ಈಗಾಗಲೇ ಟೇಕ್ ಆಫ್ ಆಗಿದ್ದೇನೆ, ಮತ್ತೆ ನಿಲ್ಲುವುದಿಲ್ಲ ಎಂದು ಗೌತಮಿ ಹೇಳಿದ್ದಾಳೆ. ಯಾರು ಏನೇ ಮಾತನಾಡಿದರೂ ನಾನು ಉತ್ತರ ಕೊಡಲು ಬಿಡದೆ ನೀವೇ ಮಾತನಾಡ್ತಿದ್ದೀರಾ, ಅದು ನನಗೆ ಸ್ಪಷ್ಟವಾಗುವುದಿಲ್ಲ ಎಂದು ಹೇಳಿದ್ದಾಳೆ. ಇನ್ನ ಇಬ್ಬರು ಸದಸ್ಯರು ಡ್ರಮ್ ಮೂಲಕ ಉರುಳಿ ಚೀಲಗಳನ್ನ ತೆಗೆದು ತಕ್ಕಡಿಯಲ್ಲಿ ಇಡಬೇಕಿದೆ. ಈ ಆಟವನ್ನ ರಜತ್ ಉಸ್ತುವಾರಿಯಲ್ಲಿಯೇ ನಡೆಯುತ್ತಿದೆ. ಹೀಗಾಗಿ ಇಂದಿನ ಸಂಚಿಕೆ ಕೊಂಚ ಇಂಟ್ರೆಸ್ಟಿಂಗ್ ಆಗಿರುವುದಂತೂ ನಿಜ. ಅದರಲ್ಲೂ ಗೌತಮಿ ನಿರ್ಧಾರಗಳು ಎಲ್ಲವನ್ನ ನಿಬ್ಬೆರಗಾಗಿಸಲಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.